ಜಯಮದಿ.
ಬರ್ಸಿ ಅವರು ಅವರಿಗೆ ಮತ್ತೆ ಆ ತರ ಊಟದ ವೆಚ್ಚವನ್ನು ಭರಿಸ್ತಕ್ಕಂಥ ದೇವರ ಆರೋಗ್ಯ ಐಶ್ವರ್ಯ ಕೊಳ್ಳಿಂತೆ ದೇವರಲ್ಲಿ ಪ್ರಾರ್ಥಿಸ್ತಾ ನಮ್ಮ ಎಲ್ಲರಿಗೂ ಶುಭವನ್ನು ಕೋರಿದಂತ ನಮ್ಮ ರಾಜಗೋಪಾಲಣ್ಣವರಿಗೆ ತುಂಬ ತುಂಬ ಧನ್ಯವಾದಗಳು. ಈಗ ಎಲ್ಲರೂ ಚಪ್ಪಾಳೆ ಹೊಡೆದ್ರ ಮೂಲಕ ಅವರಿಗೆ ಸನ್ಮಾನ ಮಾಡೋಣ. ಚಪ್ಪಾಳೆ ಹೊಡೆ.
ಇವತ್ತು ಈ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸೋದಕ್ಕೆ ತುಂಬಾ ಸಂತೋಷ. ಇವತ್ತು ಏನು ಎಂಗೊಳ್ಳೆಯಲ್ಲಿ ಈ ಕ್ಲಸ್ಟರ್ ಸಮಾರಂಭವನ್ನು ಮಾಡ್ತಾ ಇದ್ದಾರೋ ನಿಮ್ಮೆಲ್ಲರಿಗೂ ನಮ್ಮ ಗ್ರಾಮದ ಪರವಾಗಿ ಧನ್ಯವಾದಗಳು ಹೇಳುತ್ತಾ, ಏನು ಇವತ್ತು ನಮ್ಮ ಗುರುಗಳಿದ್ದಾರೋ ನಮಗೆ ಮುಂದಿನ ಪೀಳಿಗೆಗೆ ನಿಮ್ಮ ಭವಿಷ್ಯಕ್ಕೆ ಒಂದು ದಾರಿ ದೀಪ ತೋರಿಸೋದಕ್ಕೆ ಇರ್ತಕ್ಕಂಥವ್ರು. ಎಲ್ಲಾ ಸರ್ಕಾರಿ ನೌಕರರಿಗಿಂತ ಒಳ್ಳೆಯ ಹೆಸರು, ತುಂಬಾ ಕಷ್ಟದಲ್ಲಿ ಬದುಕ್ತಕ್ಕಂಥವ್ರು ಟೀಚರು, ಶಿಕ್ಷಕಿಯರು, ಶಿಕ್ಷಕರು. ಯಾಕೆಂತ ಹೇಳಿದ್ರೆ ಬೇರೆ ಲಾಭದಾಯಕ ಇರಲಿಲ್ಲ. ಏನು ಸರ್ಕಾರದಿಂದ ವೇತನ ಬರ್ತದೋ ಅದರಲ್ಲೇ ಮಕ್ಕಳನ್ನ ಓದಿಸ್ಕೊಂಡು ನಿಮ್ಮನ್ನು ಮಕ್ಕಳು ಯಾವ ತರ ಮುಂದಕ್ಕೆ ಹೋಗ್ತಾರೋ ನಿಮ್ಮನ್ನು ಆ ತರ ನಡೆಸಬೇಕು ಅಂತ ಉದ್ದೇಶದಿಂದ ಇರ್ತಕ್ಕಂಥ ನೌಕರರ ಇದರಲ್ಲೇ ಪ್ರಪ್ರಥಮವಾಗಿರ್ತಕ್ಕಂಥ ಈ ಗುರುಗಳು. ಅದಕ್ಕೆ ನೀವು ಈ ವಯಸ್ಸಿನಲ್ಲಿ ಅರ್ಥ ಆಗೋದಿಲ್ಲ ನಮಗೆ. ಹುಡುಗರು ಸ್ವಲ್ಪ ಗಮನ ಇಟ್ಕೊಂಡು ಇರ್ಬೇಕು ಅಂತ.
ಕೇಳಿಸ್ಕೊಳ್ಳಿ ಕಡೆ ಹಿರಿಯರು ಏನ್ ಮಾತಾಡ್ತಾ ಇದಾರೆ ಅಂತ ಕೇಳಿಸ್ಕೊಳ್ಳಿ ಸ್ವಲ್ಪ.
ಇವತ್ತೇನಾದ್ರೂ ತಪ್ಪಜ್ಜೆ ಇಟ್ಟಿದ್ರೆ ಇಡೀ ಭವಿಷ್ಯದಲ್ಲಿ ನಿಮ್ದು ಹಂಗೆ ನಡ್ಕೊಂಡು ಹೋಗ್ತಾ ಇರ್ತದೆ. ಇವತ್ತ ಕರೆಕ್ಟಾಗಿ ಏನು ಇಲ್ಲಿ ಗುರುಗಳು ಹೇಳಿರ್ತಕ್ಕಂಥ ಮಾತ್ ಮೇಲೆ ನೀವು ನಡ್ಕೊಂಡು ಹೋಗ್ತಾ ಇದ್ರೆ ನಿಮ್ ಭವಿಷ್ಯನ ಪೂರಾ ಹಂಗೆ ಸುಗಮವಾಗಿ ಹೋಗುತ್ತೆ. ಇವತ್ತು ಏನಪ್ಪಾ ಏನೋ ಕಾಟಾಚಾರ ಕೂಡಿಸಿದ್ದಾರೆ, ಇವತ್ತೇನೋ ಸ್ವಲ್ಪ ಆಹಾರ ಕೊಟ್ಬಿಡ್ತಾ ತಿಂದ್ಬಿಟ್ಟು ಹೋಗಿ ಮನೆಯಲ್ಲಿ ಹೋಗಿ ಅಂತಂದ್ರೆ ನಾವು ತಂದೆ ತಾಯಿ ಕಷ್ಟ ಬೀಳ್ತಾ ಇದ್ದಾರೆ ನೋಡ್ತಾ ಇದ್ದಾರೆ. ಅಲ್ಲಿ ಮಕ್ಳು ಎಲ್ಲರೂ ನೀವು ನಿಮ್ ತಂದೆ ತಾಯಿಗಳು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳಿ ಮೊದಲು ಫೀಸ್ ಕಟ್ಬೇಕಂದ್ರೆ ಇರ್ತಾ ಇಲ್ಲ. ಇವಾಗ ಎಲ್ಲ ಸರ್ಕಾರ ಫ್ರೀಯಾಗಿ ಕೊಟ್ಟಿದೆ. ಆ ಫ್ರೀನಲ್ಲಿ ನೀವೇನಾದ್ರೂ ಮುಂದಕ್ಕೆ ಹೋಗ್ಬಿಟ್ಟು ಒಳ್ಳೆ ಭವಿಷ್ಯ ಬಂದ್ರೆ ಆ ತಂದೆ ತಾಯಿಗಳಿಗೆ ಅಷ್ಟೊಂದು ನೀವು ಸಾಕ್ತಾ ಇದ್ರು ಪರವಾಗಿಲ್ಲ, ಅವ್ರಿಗೆ ನೀವು ಊಟ ಹಾಕ್ತಾ ಇದ್ರು ಪರವಾಗಿಲ್ಲ, ನನ್ನ ಮಗ ಒಂದು ಉನ್ನತ ಸ್ಥಾನದಲ್ಲಿದ್ದ ಅಂತ ಗೊತ್ತಾದ್ರೆ ಅವ್ರಿಗೆ ಅದೇ ಒಂದು ತೃಪ್ತಿ. ಅದಕ್ಕೋಸ್ಕರ ಎಲ್ಲಾ ಮಕ್ಕಳಲ್ಲಿ ಕೇಳ್ಕೊಳ್ಳೋದು ಒಂದೇ, ನಾವೆಲ್ಲ ನಮ್ಗೆಲ್ಲ ಇನ್ನೂ ಸರಿಯಾಗಿ ನಮಗೂ ಇಲ್ಲ, ಯಾಕಂತ ಹೇಳಿದ್ರೆ ನಾವು ಓದ್ಲಿಲ್ಲ, ಹಿಂಗೆ ಹುಡುಗಾಟ ಆಡ್ಕೊಂಡು ಇದ್ಬಿಟ್ಟಿದ್ದಕ್ಕೆ PUCಗೆ ಮುಕ್ತಾಯ ಆಯ್ತು. ನಮ್ಮಪ್ಪನು ಟೀಚರ್ ಆಗಿ ಎಷ್ಟು ಕಷ್ಟಪಟ್ಟಿದ್ದಾರೆ ಮಕ್ಕಳನ್ನ ಸಾಕೋದಕ್ಕೆ ಅಂತ ನಾವು ಕಣ್ಣಾರೆ ನೋಡಿದ್ವಿ. ಅವತ್ತು ಫೀಸ್ ಕಟ್ಟಕ್ಕಿರಲ್ಲ, ಸರಿಯಾಗಿ ಊಟ ಮಾಡಕ್ಕೆ, ಯಾಕೆಂದ್ರೆ ಜಾಸ್ತಿ ಜನ ಇವಾಗೇನೋ ಬುದ್ಧಿವಂತರು ಎರಡೆರಡು ಮಕ್ಕಳಿಗೆ ನಿಲ್ಲಿಸ್ತಾ ಇದ್ದಾರೆ. ಹೌದು, ನಾವು 5 ಜನ. ಆ ತರ ನೀವು ಅಷ್ಟೇ ಉನ್ನತ ಇದಕ್ಕೆ ಹೋಗಿ ನಿಮ್ಮ ಮಕ್ಕಳು ವ್ಯವಸಾಯ ರಂಗದಲ್ಲಿ ಹೋಗ್ಬಾರ್ದು. ಯಾಕೆಂತ ಹೇಳಿದ್ರೆ ವ್ಯವಸಾಯ ರಂಗದಲ್ಲಿ ಒಂದು ವರ್ಷ ಏನಾದ್ರು ಮಾರ್ಕೆಟ್ ಸಿಕ್ಕಿದ್ರೆ ಆಮೇಲೆ 4 ವರ್ಷ ಇರೋದಿಲ್ಲ. ಆ ಕಷ್ಟ ಪಡ್ತೀರಾ, ಏನಾದ್ರೂ ಒಂದೊಂದು ಫ್ಯಾಕ್ಟ್ರಿನಲ್ಲೋ ಒಂದೊಂದು ಇದ್ರಲ್ಲಿ ಯಾವುದ್ರಲ್ಲಿ ನೀವು ಎಣಿಕೆ ಮಾಡ್ಕೊಳ್ತೀರೋ ಅಂತದ್ರಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ ನೀವು ಇವತ್ತೇ ನಾವು ಆ ಹುಡುಗ ಓದ್ತಾನೆ ನಾನು ಬರಲ್ಲ ಅಂದ್ರೆ ಇಲ್ಲ, ಎಲ್ರಿಗೂ ಒಂದೇ ಬುದ್ಧಿ ಕೊಟ್ಟಿರೋದು, ಎಲ್ರಿಗೂ ಕೈ ಕಾಲು ಒಂದೇ. ನಾವೇನಂದ್ರೆ ಶ್ರದ್ಧೆ ಇರ್ಬೇಕಷ್ಟೇ. ಆ ಶ್ರದ್ಧೆಯಿಂದ ಓದಿ ಈ ಗೊಲ್ಲಹಳ್ಳಿಯವರಿಗೆ ನೀವು ಕೀರ್ತಿ ತರಬೇಕು. ಈ ಹೆಬ್ಬಣಿ ಗ್ರಾಮ ಪಂಚಾಯತಿಯಲ್ಲಿ ಯಾರು ಹುಡುಗರು ಬಂದಿದ್ದಾರೋ ಎಲ್ಲರೂ ಉನ್ನತಸ್ಥಾನಕ್ಕೆ ಹೋದಾಗ ನಿಮಗೆ ದೇವರು ಒಳ್ಳೇದ್ ಮಾಡ್ಬೇಕು. ಏನು ಗುರುಗಳಿದ್ದಾರೋ ನಮ್ಮ ಗುರು ಇಬ್ಬರು ನಮ್ಮ SKR ಮಕ್ಕಳು, ನಾವೆಲ್ಲ ಅವ್ರ ಹತ್ರ ಓದಿದ್ದು ಬೈಕಲ್ಲಿ. ನಾವು ಇಲ್ಲಿಂದಾನೆ ಇಲ್ಲಿ ಒಂದು 5 ದಿವಸನೇ ಓದಿದೆ ಅಷ್ಟೇ ಈ ಶಾಲೆಯಲ್ಲಿ, ಮಿಕ್ಕಿದೆಲ್ಲ ಕೋಡಲ್ಲಿ ಹೆಬ್ಬಣಿ ಹಿಂಗ್ ಹೋಗಿದ್ದವರು. ಅದಕ್ಕೋಸ್ಕರ ಈ ಶಾಲೆಯಲ್ಲಿ ಓದಿದ್ದಕ್ಕೆ ಒಂದು 4 ದಿವಸ ಕರೆದಕ್ಕೆ ತುಂಬಾ ನಿಮ್ಗೆಲ್ಲ ಹೃತ್ಪೂರ್ವಕ ವಂದನೆ ಹೇಳುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.